ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ ನೋಡ್ರಿ? ನಾನಂತೂ ಆರಾಮಾಗಿದ್ದೀನಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಗಂಟೆ ಆಯಿತು ಟೈಮ್ ಈಗ. ಸಿಕ್ಕಾಪಟ್ಟೆ ಬಿಸಿಲು ಕೂಡ ಐತಿ. ಗುರುವಾರ ಇವತ್ತು, ಥರ್ಸ್ಡೇ. ಸೊ ರೆಡಿ ಕೂಡ ಆಗಿದ್ದೀನಿ, ನೋಡ್ತಾ ಇರ್ಬೋದು. ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳ್ಬೋದು, ಅವ್ರ ಅಣ್ಣನ ಮಗಳು ಮ್ಯಾಜೆಡ್ ಆಗಳು. ಸೊ ಇವತ್ತು ಉಡಿ ತುಂಬುವಂಥ ಒಂದು ಕಾರ್ಯಕ್ರಮ ಇನ್ವೈಟ್ ಮಾಡ್ಯಾರ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸ್ವಲ್ಪ ದೂರ ಕರೆಮ್ಮ ಕೊರಮ್ಮನ ಜಾತ್ರೆಗೆ ಹೋಗಿದ್ದು ಗೊತ್ತಿರ್ಬೋದು ಬ್ಲಾಗ್ ನಿಮ್ಗೆ. ಸೊ ಅಲ್ಲೇ ಬರತ್ತೆ ಅವ್ರ ಮನೆ, ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ ನೋಡ್ರಿ. ಮೊನ್ನೆ ಮಂಡೇ ಒಂದು ಫಂಕ್ಷನ್ ಇತ್ತು, ನನ್ನ ಫ್ರೆಂಡನ ಮಗಳ ಮ್ಯಾಚಡ್ ಆಗಿದ್ಲು. ಸೊ ಆಕಿ ಕೂಡ ಇನ್ವೈಟ್ ಮಾಡಿದ್ಲು, ಬಟ್ ಅವತ್ತು ಹೋಗೋಕ್ಕಾಗಲಿಲ್ಲ. ಯಾಕಂದ್ರೆ ಅಪ್ಪ ಇನ್ನೂ ಆವಾಗ ಹಾಸ್ಪಿಟ್ಲಲ್ಲೇ ಇದ್ದರು. ಅಪ್ಪ ನಿನ್ನೆ ಡಿಸ್ಚಾರ್ಜ್ ಆಗಿ ಬಂದಾರ, ವೆನಸ್ಡೇ ನಿನ್ನೆ ದಿವಸ ನಾಲ್ಕು ಗಂಟೆ ಆಗಿತ್ತು ಡಿಸ್ಚಾರ್ಜ್ ಆಗಿ ಬಂದಾರ. ನಂತರದಲ್ಲಿ ಹೋಗಿ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗೋಣ ಅಂತ ಅಪ್ಪನ ಹತ್ರ. ನಿಮಗೂ ಕೂಡ ಶೇರ್ ಮಾಡ್ತೀನಿ, ಹೋಗಿ ಭೇಟಿಯಾಗಿ ಬರೋಣ ಅಂತ ಸ್ನೇಹಿತರೆ. ನಾ ಮಾತಾಡ್ತಾ ಇದ್ದೆ ಸ್ನೇಹಿತರೆ, ಅವ್ವನ ಕಾಲ್ ಮಾಡಿದ್ಲೀಗ. ಯಾಕಂದ್ರೆ ಅವ್ರಿಗೆ ಕೂಡ ಇನ್ವೈಟ್ ಮಾಡ್ಯಾರ, ಅದಕ್ಕೆ ಉಷಾ ಬರ್ತಾ ಇದ್ದಾಳಂತ. ಹಂಗಾರೆ ಆಕಿನೂ ಬರ್ತಾಳ, ನೀವು ಇಲ್ಲಿಂದ ಹೋಗ್ರಿ ಅಂತ ಹೇಳಿದರು. ಉಷಾ ತನು ಆಕಿನೂ ಬರ್ತಾಳ. ಸೊ ಫಂಕ್ಷನಿಗೆ ಹೋಗ್ಬೇಕು ನೋಡ್ರಿ. ಈಗ ಬಿಸಿಲೊಳಗೆ ಹೋಗಕ್ಕೆ ಬೇಜಾರಾಗ್ತೈತಿ, ಆದ್ರೆ ಪಾಪ ಇನ್ವೈಟ್ ಮಾಡ್ಯಾರ, ತಪ್ಸೋಕ್ಕೂ ಬರಂಗಿಲ್ಲ. ಅದಕ್ಕೋಸ್ಕರ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಮೊನ್ನೆ ದಿವ್ಸ ಹೋಗೋಕ್ಕಾಗಲಿಲ್ಲ ಪಾಪ ನನ್ನ ಫ್ರೆಂಡನ ಮಗಳದ ಬೇಜಾರು ಮಾಡ್ಕೊಂಡು ಅನ್ಸುತ್ತೆ, ಏನು ಮಾಡೋಕೆ ಬರಂಗಿಲ್ಲ ಸ್ನೇಹಿತರೆ, ಹೋಗೋಕ್ಕಾಗಲಿಲ್ಲ. ಮತ್ತು ಅಪ್ಪನೂ ಕೇಳಿದೆ, ಅಪ್ಪ ಸ್ವಲ್ಪ ಆರಾಮಾಗ್ಯದಂತ. ಅಷ್ಟು ಫುಲ್ ಅಂದ್ರೆ ಫುಲ್ ಆರಾಮಂತ ಏನಿಲ್ಲ ಸ್ನೇಹಿತರೆ, ಸ್ವಲ್ಪ ಆರಾಮಾಗೈತಿ. ಅವರು ಫಸ್ಟ್ ತೋರಿಸೋಲ್ಲೇ ತೋರ್ಸೋದು ಬೆಟ್ರ್ ಅನ್ನತ್ತಾರ. ಸೊ ನೋಡೋಣಂತ ಪ್ರೈವೇಟಲ್ಲೇ ಅವ್ರು ನಾವೇನು ಹೋಗ್ತೀವಲ್ಲ ಆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದ್ರಾಯ್ತು ಅಂತ ಹೇಳಿ. ಸೊ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ. ನೀವು ಅನ್ಬೋದು ಫಂಕ್ಷನಿಗೆ ಹೋದ್ರೆ ಸಾರಿ ಹಾಕೋರಿ ಅಂತ. ನನಗೆ ಮೊದಲ ಸಾರಿ ಕಂಫರ್ಟ್ ಆಗಂಗಿಲ್ಲ, ಅದ್ರಾಗ ಈ ಬಿಸಿಲೊಳಗಂತೂ ತೀರಾ ನಾವು ತಡ್ಕೊಳಕ್ಕಾಗಂಗಿಲ್ಲ. ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರ ಅನ್ಕೊಳ್ತೀನಿ, ಯಾಕೆ ಹೇಳ್ತೀನಿ ಅಂತ ಹೇಳಿ. ನನಗೂ ಉಡ್ಬೇಕಂತ ಇಷ್ಟನ, ಬಟ್ ಏನು ಮಾಡೋದು ಅಂದರೆ ಕಂಫರ್ಟ್ ಆಗಂಗಿಲ್ಲ. ಸೊ ನಾವು ಎದ್ರೊಳಗೆ ಕಂಫರ್ಟ್ ಝೋನ್ ಇರ್ತೀವಲ್ಲ, ಅದು ಬೆಟ್ರ್ ಅಂತ ನನಗೆ ಅನ್ನಿಸ್ತೈತಿ. ಕಿರಿಕಿರಿ ಮಾಡಿಕೊಂಡು ಉಟ್ಕೊಳ್ಳೋಕಿನ ಅನ್ಕಂಫರ್ಟ್ ಆಗೋಕಿನ ಸೊ ಕಂಫರ್ಟೇಬಲ್ ಆಗಿ ಕಾಟನ್ ಈ ಬಿಸಿಲಿಗೆ ಆರಾಮ್ ಅನಿಸ್ತೈತಿ. ಸೊ ಕಾಟನದು ಒಂದು ಚೂಡಿದಾರ ಹಾಕೊಂಡು ರೆಡಿ ಆಗಿದ್ದೀನಿ ನಾನು. ರೆಡಿ ಆಗಿದ್ದೀನಿ. ಮಂಜುಳಾ ಅವ್ರದ್ದು ವೇಟ್ ಮಾಡಾಕತ್ತೀನಿ. ಸೊ ಅವರು ನಾನು ಕೂಡ ಇಲ್ಲಿಂದ ಹೋಗ್ತಾ ಇದ್ದೀವಿ. ಅಲ್ಲಿಂದ ಮತ್ತು ಉಷಾ ಅದು ಬರ್ತಾಳೆ, ಹೋಗಿ ಬರೋಣ ಅಂತ ಫಂಕ್ಷನಿಗೆ. ಸೊ ನೋಡೋಣ, ಶೇರ್ ಮಾಡ್ಕೊಳಕ್ಕಾದ್ರೆ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ನೀವಂತೂ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮಂಜುಳಾ ಅವ್ರು ಬಂದ್ರು ನೋಡ್ರಿ. ಇಷ್ಟೊತ್ತಾತು ನಾನು ರೆಡಿಯಾಗಿ, ಈಗ ರೆಡಿಯಾಗಿ ಬಂದಾರ. ಒಂದು ಹದಿನೈದು ಆಗೈತಿ ಈಗ. ಹೋಗೋಣ, ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ.
ಹೋಗೋಣ ನಡಿ ಟೈಮ್.
ಹಾಂ, ಹೂವು
ಬರ್ರಿ ನೀವು ಊಟ ಮಾಡ್ಕೊಂಡ್ ಬರ್ರಿ.
ಸ್ವಲ್ಪ ಕಾವೇರಿ ಹಾಕೊಂಡು ಹೋದ್ಲ, ಇನ್ನೊಂದು ಸ್ವಲ್ಪ ಇಟ್ಟಿದ್ಲು.
ಹ್ಞೂ ಬರ್ರಿ ಸ್ನೇಹಿತರೆ, ಹೋಗಿ ಬರೋಣ ಅಂತ. ಸ್ನೇಹಿತರೆ ನೋಡಿದ್ರಲ್ಲ, ಮಂಜುಳ ಅವರು ಬಂದ್ರೆ ಹೂವು ಇತ್ತು, ನಾನು ಸ್ವಲ್ಪ ಹೂವು ಹಾಕ್ಕೊಂಡು ಅವ್ರಿಗೊಂದು ಸ್ವಲ್ಪ ಇಟ್ಟಿದ್ದೆ, ಅವರು ಕೂಡ ಹೂವು ಹಾಕ್ಕೊಂಡ್ರೆ. ಇನ್ನೇನು ಹೊರಡ್ತಾ ಇದ್ದೀವಿ. ಬಟ್ ಅದಕ್ಕಿಂತ ಮುಂಚೆ ಬೆಳಗ್ಗೆಯಿಂದ ಇಲ್ಲಿವರೆಗೇನು ಏನೆಲ್ಲ ನಡೀತು ನನ್ನ ದಿನಚರಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಇಟ್ಕೊಂಡಿದ್ದೀನಿ, ನೀವು ಅದನ್ನು ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ನಂತರದಲ್ಲಿ ಫಂಕ್ಷನ್ ಅಟೆಂಡ್ ಮಾಡಿ ಬರೋಣ ಅಂತ. ಹಲೋ ಸ್ನೇಹಿತರೆ, welcome back to the channel. ನಾಯಿ ಅಂತೂ ಸಿಕ್ಕಾಪಟ್ಟೆ ಒದರಾತೈತಿ. ಯಾರು ಹೊಸಬ್ರು ಒಬ್ಬರು ಹೊಸಬ್ರು ಬಂದ್ರೆ ಸಾಕು, ಅಷ್ಟೊಂದು ಒದರ್ತಾವೆ ನೋಡ್ರಿ. ಮಂಜುಳಾ ಅವ್ರ ಮನೆ ಒಳಗನ ಎರಡು ನಾಯಿ ಅದಾವು. ಒಟ್ಟು ಯಾರು ಹೊಸ ಮನುಷ್ಯರು ಮತ್ತು ಹೊಸ ಬೇರೆ ನಾಯಿಗಳು ಬರಬಾರ್ದು. ಸೊ ಚಾಲೂ ಆಗ್ಬಿಡ್ತೈತೆ ಅವಕ್ಕೂರ್ದು. ಸೊ ಹಿಂಗೆ ಹ್ಞೂ ಹೊಂಟೇನಪ್ಪ ಮನೆಗೆ? ನೋಡ್ರಿ ಕಾಕಾರ ಹೊಂಟ್ರ, ಚಹಾ ಕುಡಿದ್ರೆ ಕೈಯಾಗ ಚೀಲ ಹಿಡ್ಕೊಂಡಾರ ಇವತ್ತು. ಇವತ್ತು ಪಡ್ಡು ಚಟ್ನಿ ಮಾಡಿದ್ದೆ. ಸೊ ಅಪ್ಪಾಗ ಕೊಟ್ಟು ಕಳ್ಸಾಕತ್ತೀನಿ ಬಿಸಿ ಬಿಸಿವು. ಇವ್ರಿಗೆ ತಿನ್ನಂದ್ರೆ ಇವರು ಸ್ನಾನ ಮಾಡಬೇಕು, ರೆಡಿ ಆಗಬೇಕು. ಹಾಂ ಹೊಳ್ ಬರ್ತೀನ? ಹಾಂ ಅಪ್ಪ ಕೊಡಂಗಾರ ಬಿಸಿ ತಿನ್ನೋಣ ಒಂದೆರಡು. ಅವರಿಗೆ ಪಡ್ಡು ಅಂದ್ರೆ ಇಷ್ಟ, ಕೊಡು. ಪಡ್ಡು ಚಟ್ನಿ ಹಾಕಿ ಕೊಟ್ಟು ಕಳ್ಸೇನಿ ನೋಡ್ರಿ, ಬಿಸಿ ಬಿಸಿವು ತಿಂದು ಗುಳ್ಗಿ ತಗೋಲ್ರಾಕ. ಕಾವೇರಿನೂ ರೆಡಿ ಆದ್ಲ. ಹಾಂ ನೋಡುವ, ಈಗ ಚಂದ ಆತು ಕಾಂಟ್ರಾಸ್ಟ್. ನಾಷ್ಟ ಮಾಡಿದಿ? ಅದು ಹೆಂಗೆ ಮಾಡಿದೇವ? ಈಗಾರ ಮಾಡತ್ತಿದ್ದಿ?
ಹ್ಞೂ ಚಲೋ
ಚಲೋಗ್ಯವ?
ಹ್ಞೂ
ಹ್ಞೂ ಭಾಳ ದಿವಸ ಆಗಿತ್ತು ಮಾಡಿದ್ದೇ ಇಲ್ಲಲ್ಲ ನಾವು. ಈ ಮನ್ಯಾಗ ಮಾಡೇ ಇಲ್ಲ, ಇದು ಫಸ್ಟ್ ಪಡ್ಡು.
ಹಾಂ,
ದೋಸೆ ಮಾಡಿದ್ವಿ, ಪಡ್ಡು ಮಾಡಿಲ್ಲ.
ಫಸ್ಟ್ ಮನ್ಯಾಗ ಈಗ ಏನು ಮಾಡಿಲ್ಲ.
ಹಾಂ ಉಬ್ಬಿತ್ತು ಉಬ್ಬಿತ್ತು ಹಿಟ್ಟು ಉಬ್ಬಿತ್ತು, ಒಂದು ಚೂರು ತೆಗೆದಿಟ್ಟಿನಿ. ನಮ್ಮ ದೋಸೆ ಹಾಕೊಂಡ್ರಾತ, ಒಂದಿನ ನಾಷ್ಟ ಆಕೈತಿ. ಓಪ ಬಾ ಮಗನ. ಮಗ ಬಂದ.
ಹೋಗ್ಬಿಡ್ತೇನೆ.
ಹ್ಞೂ ಛತ್ರಿ ಒಯ್ಬೇಕು ಎಂತ?
ಬಿಡಿ ಕಣಂಗೆ
ಅಯ್ಯೋ ಅಯ್ಯೋ ಆಸ್ತಿ ಫೋನು ಇಲ್ಲೇ ಐತೆ, ಎಲ್ಲ ಇಲ್ಲೇ ಐತೆ, ಹಂಗೆ ಇದ್ದೋಗ್ಯಾನ ನೋಡು ಕಾಕಾರ ನೋಡ್ರಿ.
ಹೋಗೋಗಿ ಇವತ್ತು ದಿನ ಯಾರು ಕಿರಿಕಿರಿ ನಮ್ಗೆ.
ಬಾರೋ ಬಾ ಒಳಗ.
ಬಾ ಒಳಗೆ ಪಡ್ಡು ತಿನ್ನಿಂತಿ.
ನಾಷ್ಟ ಮಾಡಿದ್ದೇನ.
ಏನು ಮಾಡಿದ್ರಿ?
ಮ್ಯಾಗಿ.
ಮ್ಯಾಗಿ ಬಿಸಿ ಪಡ್ಡಿದ್ದು ತಿನ್ಬಾಲ. ಟ್ಯೂಷನ್ ಹೋಗ್ಬೇಕ? ಸರಿಯಾಗಿ ಸೈಕಲ?
ಅವ್ನ ಗಡ್ಡ ತಕ್ಕೊಂಬರ್ಬೇಕಂತೆ.
ಹಾಂ
ಅಲ್ಲಿ ಪಾಪ ಫೋನ್ ಪೇ ಹಾಕ್ತಾರಂತೆ, ಅಲ್ಲಿ ಹೋಗಿ ತಕ್ಕೊಂಬರ್ತಾರೆ.
ಹಾಂ ಹಾಂ ತಗಸ್ಕೊ, ಸರಿ ಮಾಡ್ಕೋ ಅದನ್ನು ಮೊದಲೇ. ನೋಡ್ರಿ ಇಷ್ಟರ ಬಂದು ಭೇಟಿಯಾಗಿ ಹೋಗ್ಕನ್ ಮಗ.
Bye friends.
ಬಾಯ್, ಸಾವಕಾಶ ಹೋಗ. ಮಗಳಿಗೆ ಪಾಪ ಟೈಮ ಇಲ್ಲ. ಅದು ಪಾಪ ಮನ್ಯಾಗಿಂದೆಲ್ಲ ಮಾಡಿಕೊಂಡು ಕ್ಲಾಸಿಗೆ ಹೋಗಿ ಬರೋದ್ರಾಗ ರಗಡಾಗ್ಬಿಡ್ತೈತೆ ಅದಕ್ಕೆ. ಯಾಕಂದ್ರೆ ತಂಗಿದು ನೈಟ್ ಶಿಫ್ಟ್ ನಡೆದಿ ಸ್ನೇಹಿತರೀಗ, ಹೀಗಾಗಿ ಪಾಪ ಬಂದೇ ಇಲ್ಲ ನನ್ನ ಮಗಳ ಕಡೆ. ಇದು ಹುಡುಗ ಇಷ್ಟ ಬಂದು ಭೇಟಿಯಾಗಿ ಹೋಗತಿ. ಸೊ ಹೋದ್ರು ನೋಡ್ರಿ, ಎಲ್ಲರೂ ಹೋದ್ರು. ಫ್ಯಾನ್ ಆನ್ ಮಾಡಿದ್ದೆ, ಸ್ವಲ್ಪ ಗ್ಯಾಸ್ ಮುಂದೆ ಮಾಡೋದ್ಲೆ ಶೆಕೆ ಶೆಕೆ ಅನ್ಸತ್ತಿತ್ತು. ಸೊ ಫ್ಯಾನ್ ಆನ್ ಮಾಡ್ಕೊಂಡು ಕೂತಿದ್ದೆ ನೋಡ್ರಿ. ಪಡ್ ಮಾಡೇನಿ. ಕಾವೇರಿ ಹೇಳತ್ತಿದ್ಲಲ್ಲ ಮಸ್ತಾಗ್ಯಾವಂತ. ನಾನು ಭಾಳ ದಿವಸ ಆಗಿತ್ತು ಮಾಡಿದ್ದೇನೆ ಇಲ್ಲ. ಮತ್ತು ಆಕಿ ಡಬ್ಬಿಗೆ ಬಿಸಿದ ಅನ್ನ ಮಾಡಿ ಟೊಮೆಟೊ ಸಾರು ಮಾಡಿದೆ. ನೋಡ್ತಾ ಇರ್ಬೋದು, ಟೊಮೆಟೊ ಸಾರು ಮಾಡಿ ಅನ್ನ ಸಾರು ಕಟ್ಟಿದೆ ಆಕಿಗೆ ಡಬ್ಬಿ. ನಾಷ್ಟಕ್ಕೆ ಪಡ್ಡು ಮತ್ತು ಚಟ್ನಿ. ಇದ್ರೊಳಗೆ ಒಗ್ಗರಣೆ ಹಾಕಿದ್ದೆ, ಇದ್ರೊಳಗೆ ತೆಗ್ದು ನೋಡ್ರಿ ಚಟ್ನಿ. ಸೊ ನಂದು ಬಕ್ಕಿದ್ದು ಟಿಫನ್ ಆಗಬೇಕು. ಮತ್ತು ಮಂಜಕ್ಕರಿಗೂ ಕೊಟ್ಟೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾಕಾರು ಹೋದ್ರ, ಕಾವೇರಿನೂ ಹೋದ್ಲ. ಮಗ ಅಷ್ಟೇ ಬಂದು ಹಾಯ್ ಬಾಯ್ ಹೇಳಿ ಹೋಗ್ಬಿಡ್ತಾನೆ. ಅಷ್ಟೊಂದು ಸ್ವಲ್ಪ ಸಮಾಧಾನ ಆಗ್ತೈತೆ ಅಂತ ಹೇಳ್ಬೋದು. ಮಗಳಿಗಂತೂ ಸ್ವಲ್ಪ ಟೈಮನೇ ಇಲ್ಲ ಅಂತ ಹೇಳ್ಬೋದು. ಫುಲ್ ಬ್ಯುಸಿ ಇದ್ದಾಳೆ ಆಕಿ. ಯಾಕಂದ್ರೆ ಮನ್ಯಾಗ ಸ್ವಲ್ಪ ಮಾಡಿಕೊಂಡು ಕ್ಲಾಸು ಮತ್ತು ಸಾಯಂಕಾಲ ಸಿಕ್ಕಾಪಟ್ಟಿ ಹೋಮ್ವರ್ಕ್ ಎಲ್ಲ ಕೊಟ್ಟಿರ್ತಾರೆ, ರೈಟಿಂಗ್ ಎಲ್ಲ ಕೊಟ್ಟಿರ್ತಾರೆ, ಅಸೈನ್ಮೆಂಟ್ಸ್ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಒಟ್ಟು ಟೈಮ್ ಇಲ್ಲ ಅಂತ ಹೇಳ್ಬೋದು. ನಾನು ಕೂಡ ಆಕಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ, ಬರಲೇಬೇಕಂತ ಫೋರ್ಸ್ ಮಾಡೋಕ್ಕೂ ಹೋಗಿಲ್ಲ. ಯಾಕಂದ್ರೆ ಈಗ ಮೇನ್ ಅವರಿಗೆ ಸ್ಟಡಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸ್ನೇಹಿತರೆ, ಯಾಕಂದರೆ ಈ ಸಲ ಎಸ್ ಎಲ್ ಸಿ ಆಕಿ, ಅದಕ್ಕೋಸ್ಕರ ನಾವು ವೆಕೇಷನ್ ಹಾಕಿದ್ದೈತಿ. ಮಾಡಲಿ, ಅಭ್ಯಾಸ ಮಾಡಲಿ ಚೆನ್ನಾಗಿ ಅಂತ ಹೇಳಿಬಿಟ್ಟು ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ ಅಂತ ಹೇಳ್ಬೋದು. ಹಾಗೇನ ಹೋದ್ಲ ಕಾವೇರಿ ಹೋದ್ಲ ನೋಡಿದ್ರಿ ನೀವು. ಇನ್ನು ನಂತರ ನಾನು ಟಿಫನ್ ಮಾಡ್ಕೊಳ್ತೀನಿ, ಪಡ್ಡು ಮಾಡ್ಕೊಳ್ತೀನಿ. ಪಡ್ಡು ಮಾಡ್ಕೊಂಡು ನಾಷ್ಟ ಮಾಡ್ಕೊಳ್ತೀನಿ. ಸರಿ ಸ್ನೇಹಿತರೆ, ಪಡ್ಡು ಮಾಡೋಣ ಅಂತ.
ನಮ್ಮ ಕಾವೇರಿ ಹೇಳ್ದಂಗೆ ಪಡ್ಡಂತೂ ಸೂಪರಾಗಿ ಬಂದಾವಂತ ಇವತ್ತು, ಅದಕ್ಕೋಸ್ಕರ. ಮತ್ತು ನೋಡಿದ್ರಿ, ಅಪ್ಪಗೂ ಟಿಫನ್ ಕೊಟ್ಟು ಕಳಿಸಿದೆ. ಬಿಸಿ ಬಿಸಿ ಸ್ವಲ್ಪ ತಿಂತಾರೆ. ಅವ್ರಿಗೆ ಪಡ್ಡು ಅಂದ್ರೆ ಪಂಚಪ್ರಾಣ. ದೋಸೆ ಕಂಪೇರ್ ಮಾಡಿದ್ರೆ ಪಡ್ಡು ಇಷ್ಟ ಅವರಿಗೆ. ಅದಕ್ಕೆ ಪಡ್ಡು ಚಟ್ನಿ ಬಿಸಿ ಕೊಟ್ಟು ಕಳಿಸಿದೆ. ಹಾಗೆ ನಮ್ಮ ಮಂಜುಳ ಅವ್ರಿಗೂ ಕೊಟ್ಟೆ. ಪ್ಲೇಟ್ ಇತ್ತು ಅವ್ರದ್ದು. ಅವ್ರು ನನಗೆ ಏನಪ್ಪ ಅಂದ್ರೆ ಪಕೋಡ ಮಾಡಿ ಕೊಟ್ಟಿದ್ರು ಮೊನ್ನೆ ದಿವಸ. ಅದಕ್ಕೆ ಅದ ಪ್ಲೇಟ್ನ ನಾನು ಇವತ್ತು ಪಡ್ಡು ಮಾಡಿ ಕೊಟ್ಟೆ. ಸೊ ಈ ರೀತಿ ಎಕ್ಸ್ಚೇಂಜ್ ನಡೆದ ನಡೆದಿರ್ತೈತೆ ನಮ್ದು, ಒಂದ ಹೊತ್ತಿಂದಲ್ಲ, ಇಡೀ ದಿವ್ಸ ನಡೆದಿರ್ತೈತಿ. ನಾನೇನು ಮಾಡಿದ್ರು ಬಿಡಂಗಿಲ್ಲ, ಅವ್ರು ಏನು ಮಾಡಿದ್ರು ಬಿಡಂಗಿಲ್ಲ, ತೊಗೊಂಡ ಬಂದಿರ್ತಾರೆ. ಸೊ ಈ ಥರ ಶೇರಿಂಗ್ ಇದ್ದೇ ಇರ್ತೈತೆ ಅಂತ ಹೇಳ್ಬೋದು, ಅದೊಂದು ಖುಷಿ. ಸೊ ಅವ್ರಿಗೆ ಕೊಟ್ಟೆ, ಹಾಗೆ ಕಾವೇರಿಗೂ ಟಿಫನಿಗೆ ಮಾಡಿಕೊಟ್ಟೆ, ಅಪ್ಪಾಜಿಗೂ ಮಾಡಿಕೊಟ್ಟೆ. ಈಗೇನೈತಿ, ನಾನು ಒಂದು ಸ್ವಲ್ಪ ಬಿಸಿ ಆರ್ತಾವಂತ ನಾನು ಮಾಡ್ಕೊಳ್ಳಿಲ್ಲ. ಈಗ ಬಿಸಿ ಮಾಡ್ಕೊಂಡು ನಾನು ನಾಷ್ಟ ಮಾಡ್ಕೊಳ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕೀನಿ, ಕಾಯಲಿ ತವಿ ನೋಡಿರಿ. ಬ್ಯಾಟರ್ ಎಷ್ಟು ಬೇಕು ಅಷ್ಟ ತಕ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಫ್ರಿಜ್ ಒಳಗೆ ಎತ್ತಿಟ್ಟೀನಿ. ಅದಕ್ಕೆ ಉಪ್ಪು ಹಾಕಿಲ್ಲ ಸ್ನೇಹಿತರೆ, ಅದನ್ನು ಹಂಗೆ ಇಟ್ಟೀನಿ. ಸಾಕು ಈಗ ನನಗೆ ಆಗ್ತಾವೆ. ಇಲ್ಲೊಂದು ಚೂರು ಅದಾವೆ ಮೊದಲು ಮಾಡಿದ್ವು, ಇನ್ನೊಂದು ಸೆಟ್ ಹಾಕ್ಕೊಂಡೆ ರಗಡ್ ಆಗ್ತಾವ ಅಂಥೇಳಿ ಇಷ್ಟು ಮಾಡ್ಕೊಂಬಿಡ್ತೀನಿ. ಈಗ ತವಿ ಕಾದೈತಿ, ಬ್ಯಾಟರನ್ನು ಪಡ್ಡಿನ ಮನೆಯೊಳಗೆ ಹಾಕೋಣ ಅಂತೇಳಿ. ಲಾಸ್ಟ್ ಇತ್ತಲ್ಲ, ಸ್ವಲ್ಪ ಜಾಸ್ತಿ ಜಾಸ್ತಿನ ಹಾಕಿ ಖಾಲಿ ಮಾಡಿಬಿಟ್ಟೆ. ಸ್ವಲ್ಪ ಮ್ಯಾಂಗ್ ಮುಚ್ಚಿದ್ರೆ ಚೆನ್ನಾಗಿ ಬೆಂದ್ಕೋತಾವ, ಅದಕ್ಕೋಸ್ಕರ ಸ್ನೇಹಿತರೆ ಮೇಲೆ ಮುಚ್ಚಿದ್ದೀನಿ. ಬರ್ರಿ ನಾಷ್ಟ ಮಾಡೋಣ ಅಂತ. ಇವತ್ತು ಶೇಂಗಾ ಹುರಿದು ಶೇಂಗಾ ಚಟ್ನಿ, ಶೇಂಗಾ ಮತ್ತು ಸ್ವಲ್ಪ ಪುಟಾಣಿನೂ ಹಾಕೀನಿ, ಕೊಬ್ಬರಿ ಮಾಡಿದ್ದೀನಿ. ಸೂಪರ್ ಆಗೈತಿ ಚಟ್ನಿ ಅಂತರೂ, ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮ್ಗೆ ನೋಡಿರಿ. ಆಮೇಲೆ ಲಾಸ್ಟಿಗೆ ಇನ್ನೇನು ಚಟ್ನಿ ಮುಗೀತು ಅನ್ನುವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದೇ ಒಂದು ಸ್ವಲ್ಪ ಗಿರ್ರ ಅನ್ನಿಸ್ಬಿಟ್ರೆ ಆ ಫ್ಲೇವರ್ ಚಟ್ನಿ ಒಳಗೆ ಘಮ ಘಮ ಅಂತಿರ್ತೈತಿ, ನೋಡೋಕ್ಕೂ ಚೆನ್ನಾಗಿ ಕಾಣ್ತೈತಿ, ಒಂಥರ ಹೋಟೆಲ್ ಸ್ಟೈಲ್ ಚಟ್ನಿ ಅನಿಸ್ತೈತಿ, ಟೇಸ್ಟೂ ಅಷ್ಟೇ ಅವಸಮಾಗಿರ್ತೈತಿ ಆ ಥರ ಮಾಡಿದ್ರೆ. ಸೊ ನೋಡಿರಿ, ಇವು ಮೊದಲಿನ ಒಂದಿಷ್ಟು ಅದಾವು, ಆರಿದ್ದು ಅದಾವೆ ಇವು. ಈಗ ಬಿಸಿದು ಒಂದು ಸೆಟ್ ಹಾಕೀನಿ. ಸೊ ಟಿಫನ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ಬರ್ರಿ ಟಿಫನ್ ಮಾಡೋಣ ಅಂತ. ನೀವು ಕೂಡ ಬಿಸಿ ಬಿಸಿ ಚಟ್ನಿ ಮತ್ತು ಬಿಸಿ ಬಿಸಿ ಪಡ್ಡು ಮತ್ತು ಚಟ್ನಿ ಅಂತ ಹೇಳ್ಬೋದು. ಪಡ್ಡಂಕರ ಹೊರಗಡೆಯಿಂದ ಕ್ರಿಸ್ಪಿ ನೋಡ್ರಿ, ಕಲರ್ಫುಲ್ಲಾಗಿ, ಒಳಗಡೆಯಿಂದ ಅಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿ ಬಂದವು, ಸ್ಪಾಂಜಿಯಾಗಿ ನೋಡ್ತಾ ಇರ್ಬೋದು ನೀವು.
ನೋಡಿರಿ ಎಷ್ಟು ಮೆತ್ತಗದವ, ಚೆನ್ನಾಗಿ ಬಂದವು. ಸರಿ ಸ್ನೇಹಿತರೆ, ಟಿಫನ್ ಮಾಡಿ ಸಿಗ್ತೀನಂತ. ಸ್ನೇಹಿತರೆ welcome back. ನೋಡಿದ್ರಲ್ಲ ಬೆಳಗ್ಗೆಯಿಂದ ಏನೆಲ್ಲ ಆಗಿತ್ತು ಅಂತ ಹೇಳಿಬಿಟ್ಟು. ಬರ್ರಿ ಈಗ ಫಂಕ್ಷನಿಗೆ ಹೋಗೋಣ ಅಂತ. ನೋಡ್ರಿ ಅವ್ರ ಮನೆ ಹತ್ರನೇ ಇದೀವಿ ನಾವು. ನಮ್ಮ ಮನೆಯಿಂದ ಸ್ವಲ್ಪ ಸ್ವಲ್ಪ ದೂರದಲ್ಲೇ ಐತಿ ಅವ್ರ ಮನೆ. ನೋಡ್ತಾ ಇರ್ಬೋದು ಪೆಂಡಲ್ ಹಾಕ್ಯಾರ. ಹಾಗೆ ಗೆಸ್ಟ್ಗಳು ಬರಾಕತ್ತಿದ್ರು. ಒಂದೂವರೆ ಆಗಿತ್ತು. ನಾವು ಬೇಗ ಬಂದ್ವಿ ಅಂತ ನಮಗೆ ಅನ್ನಿಸ್ತು. ಇಲ್ಲಿ ಬಂದಾದ ನಂತರ ಟೈಮ್ ಕರೆಕ್ಟ್ ಆಗಿತ್ತಲ್ಲ ಅಂದ್ಕೊಂಡು ನಾವು ಬಂದ್ವಿ ಮನೆಯಿಂದ. ಬಟ್ ಇನ್ನೂ ಇಲ್ಲಿ ಯಾರು ಅಷ್ಟೊಂದು ಜನ ಬಂದಿರಲಿಲ್ಲ. ಅಂದ್ರೆ ಹೊರಗಡೆಯಿಂದ ಜನ ಇನ್ನೂ ಅಷ್ಟೊಂದು ಜನ ಬಂದಿರಲಿಲ್ಲ. ಪರವಾಗಿಲ್ಲ, ಬಿಸಿಲಾಗೋದ್ರೊಳಗೆ ಬಂದ್ರೆ ಆಯಿತು ಅಂತ ನಾವು ಕೂಡ ಬಂದಿದ್ವಿ. ಬರ್ರಿ ನೋಡ್ರಿ ಹೆಂಗಿದಾಳ ಅವಿ. ಸುಷ್ಮಿತಾ ಅಂಥೇಳಿ ಅವಿ ಹೆಸರು. ಕ್ಯೂಟ್ ಅಂದ್ರೆ ಮೊದಲೇ ಗೊಂಬೆ ರೇಖಿ ನೋಡೋಕೆ ಇನ್ನೂ ಗೊಂಬೆ ಕಾಣಕತ್ತಿದ್ಲು, ಮುದ್ದು ಮುದ್ದಾದ ಗೊಂಬೆ ಕಾಣಕತ್ತಿದ್ಲು. ಸೊ ಇದು ಅವ್ರ ಮನೆ. ನಾನು ಫಸ್ಟ್ ಟೈಮ್ ಅವ್ರ ಮನೆಗೆ ಬಂದಿದ್ದು. ಹೊಸದಾಗಿ ಕಟ್ಟಿಸಿದ್ದಾರೆ ಇವರು, ಒಂದು ಎರಡು ಮೂರು ವರ್ಷ ಆಯ್ತು ಅಂದ್ಕೊಳ್ತೀನಿ. ಮತ್ತು ಇವತ್ತು ನೋಡಿದ್ದು ನೋಡ್ರಿ ಮನೆ ನಾನು. ಸೊ ನನ್ನ ಫ್ರೆಂಡ್ ಅವರ ಸೋದರ ಅತ್ತೆ ಮಾವನ ಹೆಂಡತಿ ನೋಡ್ರಿ ಇವ್ರು. ಇವರೊಬ್ಬರು ಮತ್ತೊಬ್ರು ಇದ್ದಾರೆ. ಮತ್ತು ಇವರು ಸುಷ್ಮಿತಾ ಅವರ ಮಮ್ಮಿಯವರು. ಮಂಜುಳಾ ಅವ್ರ ಹಿಂದೆ ಏನು ಮಾತಾಡಕತ್ತಾರ, ಬರ್ರಿ ಕುಂದ್ರ ಬರ್ರಿ ಫೋಟೋ ತೆಗೆಸ್ಕೊಬರ್ರಿ ಅಂತ ಹೇಳತ್ತಿದ್ರು ನಮಗೆ. ಸೊ ಜಡೆ ಬಿಲ್ಲೆ ಅದು ಹಾಕೊಂಡಾರಲ್ರಿ ಅವರ ಸುಷ್ಮಿತಾ ಅವರು ಮಮ್ಮಿಯವ್ರು ನೋಡ್ರಿ. ಇವರ ಎಷ್ಟು ಕ್ಯೂಟ್ ಅಂದ್ರೆ ಮತ್ತು ಮಗಳು ಹೆಂಗಿರಬಾರ್ದು ಹೇಳ್ರಿ. ತುಂಬಾ ಮುದ್ದೆ ಕಾಣತ್ತಿದ್ಲು ಸುಷ್ಮಿತಾ ಅವ್ರ ಅಜ್ಜಿ ಇವರು. ಎಲ್ಲರನ್ನೂ ಭೇಟಿ ಆದೆ, ಖುಷಿ ಆಯಿತು ನನಗೂ ಕೂಡ. ಅದೇ ಎಲ್ಲರೂ ಅಂತಿರ್ತಾರೆ ಭೇಟಿ ಆಗಂಗನೇ ಇಲ್ಲಲ್ಲ ಈಗ ಅಂತ ಹೇಳಿ. ಅವಾಗೆಲ್ಲ ಸ್ವಲ್ಪ ಹೊರಗಡೆ ಹೋಗ್ತಿದ್ವಲ್ಲ, ಒಬ್ರಿಗೊಬ್ರು ಭೇಟಿ ಆಗ್ತಿದ್ವಿ. ಹೀಗಾಗಿ ಈಗ ನೋಡ್ರಿ ಎಲ್ಲ ಆರತಿ ಮುಗೀತು. ಸಿಕ್ಕಾಪಟ್ಟೆ ಸೆಕೆ ಇತ್ತು ಸ್ನೇಹಿತರೆ, ಅದಕ್ಕೋಸ್ಕರ ಆರತಿನ ಒಳಗಿಟ್ಟು ಫ್ಯಾನ್ ಹಾಕಾಕತ್ತಿದ್ರು. ನೋಡ್ತಾ ಇದ್ದೀರಲ್ಲ, ಈಗ ತೋರಿಸ್ತಾ ಇದೆ ನೋಡ್ರಿ. ಡೆಕೋರೇಷನ್ ಆಗಿರ್ಬೋದು, ಅವಿನ ಆಗಿರ್ಬೋದು, ತುಂಬ ಅಂದ್ರೆ ತುಂಬ ಕ್ಯೂಟಾಗಿ ಕಾಣಕತ್ತಿದ್ಲು. ನಾನು ಏನು ಗಿಫ್ಟ್ ಅಂತ ಏನು ತೊಗೊಂಬರಲಿಲ್ಲ, ಅಮೌಂಟನ್ನು ಪ್ರೆಸೆಂಟ್ ಮಾಡಿದೆ ಅಂತಲೇ ಹೇಳ್ಬೋದು. ಏನು ಸಾರಿ ತರೋದು, ಸಾರಿ ಇತ್ತು ಆದ್ರೆ ಏನು ಇನ್ನೂ ಪುಟಾಣಿ ಇದ್ದಾಳೆ, ಏನು ಸಾರಿ ಉಡ್ತಾಳೆ ಅಂತಂದು. ಸೊ ಅಮೌಂಟ್ ಆದ್ರೆ ಅವ್ರಿಗೆ ಎದಕ್ಕಾರ ಹೆಲ್ಪ್ ಆಗ್ತೈತೆ ಅಂತ ನಾನು ಅಮೌಂಟನ್ನು ಗಿಫ್ಟ್ ಮಾಡಿದೆ. ಸುಷ್ಮಿತಾ ಇವತ್ತು ಲಾಸ್ಟ್ ಡೇ ಮ್ಯಾಚರ್ಡ್ ಆಗಿದ್ದು. ಸೊ ಉಡಿ ತುಂಬ ಒಂದು ಕಾರ್ಯಕ್ರಮ ಎಲ್ಲರಿಗೂ ಗೊತ್ತೇ ಇರ್ತೈತಿ. ಸೊ ಒಂದು ಹಬ್ಬ ಮಾಡ್ದಂಗನ ಮಾಡ್ತಾರೆ, ನಮ್ಮ ಸೈಡೆಲ್ಲ ಮಾಡ್ತಾರಪ್ಪ, ಎಲ್ಲ ಕಡೆ ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ. ನಮಗೂ ಅವಾಗಿನ ಟೈಮ್ನೊಳಗನ ನಮ್ಮ ತಂದೆಯವ್ರು ಎಷ್ಟೊಂದು ಗ್ರ್ಯಾಂಡಾಗಿ ಮಾಡಿದ್ರು ಫಂಕ್ಷನ್, ನಂದು ನಮ್ಮ ತಂಗಿದಾಗಿರ್ಬೋದು. ಈ ಕಡೆ ಎಲ್ಲ ಮಾಡ್ತಾರೆ ನೋಡ್ರಿ, ಕೂತಾರೆಲ್ಲರೂ. ನಾನು ಒಂಚೂರು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ನನ್ನ ಫ್ರೆಂಡ್ ಜೊತೆ ಶೇರ್ ಮಾಡಿದ್ರಾಯಿತು ಅಂತ ಹೇಳಿ. ಬಟ್ ನನ್ನ ಫ್ರೆಂಡ ಬಂದಿರಲಿಲ್ಲ ನೋಡ್ರಿ. ನನ್ನ ಫ್ರೆಂಡ್ ಅವರ ದೊಡ್ಡಮ್ಮನ ಮೊಮ್ಮಗಳ್ರಿ ಈಕಿ, ಅಂದ್ರೆ ಅಣ್ಣನ ಮಗಳ ಆಗಬೇಕು ನನ್ನ ಫ್ರೆಂಡಿಗೆ. ಯಾಕೋ ಬಂದಿರಲಿಲ್ಲ, ಏನು ನಂತರ ಬಂದ್ಲೋ ಏನೋ ಗೊತ್ತಾಗಲಿಲ್ಲ. ನಾವು ಸ್ವಲ್ಪ ಬೇಗನೆ ಹೋದ್ವಿ ಅಂತಲೇ ಹೇಳಿದ್ನೆಲ್ಲ, ಒಂದೂವರೆ ಆಗಿತ್ತು ನಾವು ಹೋದಾಗ. ಅದೇ ಉಡಿ ತುಂಬಿ ಇದನ್ನು ಮಾಡ್ತಾಯಿದ್ರು. ಸೊ ನಾವು ಕೂಡ ಆರತಿ ಮಾಡಿ ಇದೆಲ್ಲ ಮಾಡಿದ್ವಿ. ಫೋಟೋ ಎಲ್ಲ ಆಯಿತು, ವಿಡಿಯೋನು ತೊಗೊಂಡೆ ಸ್ವಲ್ಪ, ಎಲ್ಲರನ್ನೂ ಭೇಟಿ ಆದೆ, ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡ್ವಿ. ನಂತರದಲ್ಲಿ ಊಟ ಸ್ಟಾರ್ಟ್ ಆಯಿತು. ಸೊ ಊಟ ಮಾಡ್ತಾಯಿದ್ವಿ ನೋಡ್ರಿ. ಊಟ ಅಂತೂ ಬಫೆ ಸಿಸ್ಟಮ್ ಇತ್ತು, ಮತ್ತು ಇವ್ರಿಗೇನ ಕಾಂಟ್ರಾಕ್ಟ್ ಕೊಟ್ಟಿದ್ರು ಅಂತಲೇ ಹೇಳ್ಬೋದು ಕೇಟ್ರಿಂಗ್ದವ್ರಿಗೆ. ಸೊ ಅವರೇ ತೊಗೊಂಡು ಬಂದಿದ್ದರು.
ಗೋಧಿ ಹುಗ್ಗಿ ಇತ್ತು. ಹಾಗೇನ ಎಲ್ಲರೂ ತೊಗೊಂಡು ಬಂದಂಥ ಜಿಲೇಬಿ ಇತ್ತು. ಒಬ್ಬೊಬ್ಬರು ತೊಗೊಂಡು ಬರ್ತಾರಲ್ರಿ, ಇವು ಅಡುಗೆ ಮಾಡ್ಕೊಂಡು ಬರ್ತಿರ್ತಾರಲ್ಲ ಅಂಥವರೆಲ್ಲ ಅವೇ ಅವ್ರ ಮನೆಗೆ ತಂದಿದ್ದ ಜಿಲೇಬಿ ಮತ್ತು ಎಷ್ಟು ಕೊಂಡು ಇಟ್ಕೊಂಡು ಏನು ಮಾಡೋದಂತ ಅವ್ರು ಇಲ್ಲೇ ಸರ್ವ್ ಮಾಡಕ್ಕೆ ಕೊಟ್ಟಿದ್ದರು. ಸೊ ಜಿಲೇಬಿ ಇತ್ತು, ಚಪಾತಿ, ಬದ್ನಿಕಾಯಿ ಪಲ್ಯ, ಹೆಸರು ಕಾಳು ಪಲ್ಯ, ಖಡಕ್ ರೊಟ್ಟಿ, ಮಾಮೂಲಿ ಮೊಸರು, ಚಟ್ನಿ, ಅನ್ನ, ಸಾಂಬಾರು, ಹಪ್ಪಳ ಎಲ್ಲ ಊಟ ಮಾಡಿದ್ವಿ. ನಾ ಅಷ್ಟೇ ಮೆನು ಅಷ್ಟೇ ತೊಗೊಂಡೆ. ಊಟ ಮಾಡಿ ಮತ್ತೇನು ಒಂದು ಕಾಲ್ ಬಂತ, ಹೀಗಾಗಿ ಬಂದುಬಿಟ್ಟೆ. ಯಾವ ಕಾಲು ಏನು ನಿಮ್ಗೆ ಹೇಳ್ತೀನಿ ಬರ್ರಿ. ಸ್ನೇಹಿತರೆ ನೋಡಿರಿ, ಫಂಕ್ಷನಿಗೆ ಹೋಗಿ ಬಂದ್ವಿ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತಿ. ಇಲ್ಲೇ ಬಾಗಲ್ದಾಗ ನಿಂತೇನಿ, ಬಾಗಲ್ದಾಗ ನಿಂತಿದ್ದಕ್ಕೆ ಸ್ವಲ್ಪ ಗಾಳಿ ಬರತೈತಿ ನೋಡ್ರಿ. ಉಷಾ ಲೇಟಾಗಿ ಬಂದ್ಲ, ನಾವು ಊಟಕ್ಕೆ ಕೂತಿದ್ವಿ ಅವಾಗ ಬಂದ್ಲ. ಉಷಾ ಮತ್ತು ತನು ಬಂದ್ರು, ಅವ್ರು ಒಳಗಡೆ ಹೋಗಿದ್ರಿ ವಿಶ್ ಮಾಡಕ್ಕೆ. ನನಗೆ ಅಷ್ಟೊತ್ತು ಅನ್ಕೊಡ್ದ ಮಂಜುಳಾ ಅವರು ಒಂದು ಪಾರ್ಸಲ್ ಹಾಕಿದ್ರು, ಹ್ಯಾಂಗರ್, ಅದು ಬಂದುಬಿಟ್ಟಿದ್ರು ಡೆಲಿವರಿ ಬಾಯ್. ಇಲ್ಲಿ ಕಾಲ್ ಮಾಡಕತ್ರ ಬಂದು, ಯಾಕಂದ್ರೆ ನಾನು ಆರ್ಡ್ರ್ ಮಾಡಿರ್ತೀನಲ್ಲ, ಸೊ ನನಗೆ ಕಾಲ್ ಬರ್ತೈತಿ. ಹೀಗಾಗಿ ನಾವು ಅರ್ಜೆಂಟ್ ಅರ್ಜೆಂಟ್ ಬಂದುಬಿಟ್ವಿ. ಅವ್ರದ್ದಿನ್ನೂ ಊಟ ಇರಲಿಲ್ಲ ತನು ಅವ್ರದ್ದು, ನಂತರದಲ್ಲಿ ಮಾಡ್ತಾರೆ ಅನ್ಸತ್ತೆ. ಸೊ ನೋಡಿದ್ರಲ್ಲ ಎಷ್ಟೊಂದು ಕ್ಯೂಟ್ ಆಗಿದ್ಲ ಅಂತ ಹೇಳಿ. ಈಗಂತೂ ಬೇಗ ಋತುಮತಿ ಆಗ್ತಾರಲ್ಲ, ಮ್ಯಾಚಡ್ ಆಗ್ತಾರೆ ಮಕ್ಕಳು. ಈಗಿಂದು ಲೈಫ್ ಸ್ಟೈಲ್ ಹಂಗಾಗ್ಬಿಟ್ಟೈತಿ, ಏನು ಮಾಡೋಕೆ ಬರೋಂಗಿಲ್ಲ. ಕ್ಯೂಟ್ ಆಗಿದ್ಲು, ಚೆನ್ನಾಗಾಗಿದ್ಲು. ಎಲ್ಲರೂ ಭೇಟಿ ಆದ್ವಿ. ನನ್ನ ಫ್ರೆಂಡ ಬಂದಿಲ್ಲ, ಯಾಕೆ ಬಂದಿಲ್ಲ ಏನೋ ಗೊತ್ತಾಗಲಿಲ್ಲ ಗೊತ್ತಾಗಲಿಲ್ಲ ನನಗೆ, ನಾನು ಕೇಳೋಕ್ಕೂ ಹೋಗಲಿಲ್ಲ. ಸೊ ಅಷ್ಟು ಮೀಟಾಗಿ ಊಟ ಮಾಡ್ಕೊಂಡು ಬಂದ್ವಿ ನೋಡಿರಿ. ಫಂಕ್ಷನ್ ಅಂತೂ ಅಟೆಂಡ್ ಮಾಡಿ ಬಂದೆ ಫೈನಲಿ. ಜಾಸ್ತಿ ಎಲ್ಲಿ ಹೋಗಲ್ಲ ಸ್ನೇಹಿತರೆ ನಾನು. ಇಷ್ಟು ದಿನ ಏನಾಗ್ತಿತ್ತು, ಅವ್ರ ಮನೆಯೊಳಗೆ ತಂಗಿ ಮನೆಯೊಳಗೆ ಇರ್ತಿದ್ನಲ್ಲ, ಸೊ ಅವ್ರ ಮೇಲೆ ಹಾಕಿ ಕೈ ಬಿಟ್ಬಿಡ್ತಿದ್ದೆ, ಯಾವುದೋ ಫಂಕ್ಷನ್ ಅಟೆಂಡ್ ಮಾಡ್ತಿದ್ದಿಲ್ಲ. ಈಗ ನಂದ ಮನೆಗೆ ಬಂದು ಪಾಪ ಇನ್ವೈಟ್ ಮಾಡಿ ಹೋಗ್ತಾರೆ, ಬಿಡೋದು ತಪ್ಪಾಕೈತಿ, ಸರಿ ಅನ್ಸಂಗಿಲ್ಲ. ಹೀಗಾಗಿ ಈಗ ಫಂಕ್ಷನ್ ಅಟೆಂಡ್ ಮಾಡಾಕತ್ತೀನಿ ನಾನು. ಹೋಗೋದು ಭಾಳ ಕಡಿಮೆ ನಾ ಫಂಕ್ಷನ್ಗಳಿಗೆ. ಸೊ ಅದೊಂದು ಖುಷಿ ಅಂಥೇಳಿ ಎಲ್ಲರೂ ಭೇಟಿ ಆಗ್ತಾರೆ ಮೇನ್ ಅಂದ್ರೆ. ಈಗ ನೋಡ್ರಿ ಸಾಕಷ್ಟು ಜನ ಭೇಟಿ ಆದ್ರೆ ಏನವ ಕಾಣಂಗೇ ಇಲ್ಲಲ್ವಾ ಈಗ ಅಂಥೇಳಿ. ಇಲ್ರಿ ಈಗ ಮನ್ಯಾಗ ಇರ್ತೀನಿ, ಎಲ್ಲಿ ಜಾಬಿಗೆ ಹೋಗೋದಿಲ್ಲಲ್ಲ, ಅದಕ್ಕೆ ಕಾಣಂಗಿಲ್ಲ ನಿಮ್ಗೆ ಅಂತ ಅಂತೀನಿ. ಇಲ್ಲಾಂದ್ರೆ ಬಸ್ಸಿಗೆ ಹೋಗ್ತಿದ್ವಲ್ಲ, ಎಲ್ಲರೂ ಮೀಟ್ ಆಗಿ ಆಗ್ತಿದ್ವಿ ಒಬ್ರಿಗೊಬ್ರು. ಹಿಂಗಾಗಿ ಸರಿ ಸ್ನೇಹಿತರೆ, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ರೆಸ್ಟ್ ಮಾಡೋಣ ಅಂಥೇಳಿ. ಸ್ನೇಹಿತರೆ ನೋಡ್ರಿ, ಪೂಜೆ ಕೂಡ ಮಾಡಿದೆ ನೋಡ್ರಿ. ಜಸ್ಟ್ ಪೂಜೆ ಮುಗೀತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಪೂಜೆ ಎಲ್ಲ ಹೆಂಗಾಗೈತಿ ತಿಳಿಸ್ರಿ. ಶುಕ್ರವಾರ ಅಲ್ಲ, ಸೊ ಲೋಬಾನ್ ಹಾಕಿದ್ದೀನಿ ಇವತ್ತು. ಪೂಜೆ ಮುಗಿಸಿದ್ರೆ ಏನೋ ಒಂದು ಪ್ರಶಾಂತ್ ಅಂತ ಹೇಳ್ಬೋದು, ಮನೆಯೊಳಗೆ ಶಾಂತಿ ಸಮಾಧಾನ ಅಂತ ಹೇಳ್ಬೋದು, ಖುಷಿ ಆಗ್ತೈತಿ ನೋಡ್ರಿ. ಪೂಜೆ ಅಂತೂ ಕಂಪ್ಲೀಟ್ ಆದ ಸ್ನೇಹಿತರೆ.
ಸೊ ಎಲ್ಲ ಕೆಲಸ ಅಂತೂ ಮುಗೀತು ಈಗ ನಂದು. ಏನಿದ್ರು ಈಗ ಇವತ್ತಿನ ವಿಡಿಯೋ ಬಗ್ಗೆ ಅಂದ್ರೆ ಇವತ್ತಿನ ವಿಡಿಯೋ ಕಳಿಸ್ಬೇಕಲ್ಲ ನಿಮ್ಗೆ, ಅದ್ರದ್ದೊಂಚೂರು ತಯಾರಿ ಇರ್ತೈತಿ. ಅದಾದ ನಂತರ ನೆಕ್ಸ್ಟ್ ವ್ಲಾಗದ್ದು ಎಡಿಟಿಂಗು ಅದು ಇದು ನಂದು ಯೂಟ್ಯೂಬ್ ಕೆಲಸ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿರಿ, ಎಲ್ಲ ಪಾತ್ರೆ ಎಲ್ಲ ಬೆಳಗಿದೆ, ಕ್ಲೀನ್ ಮಾಡಿಕೊಂಡೆ. ಬಾಸ್ಕೆಟು ಕೆಳಗಿಟ್ಟೀನಿ. ಬಾಸ್ಕೆಟ್ ಕೆಳಗಿಟ್ರೆ ಏನಾಗ್ತೈತೆ ಅಂದ್ರೆ ಕಟ್ಟಿ ಕ್ಲೀನ್ ಆಗಿಬಿಡ್ತೈತಿ. ನೋಡ್ತಾ ಇರ್ಬೋದು, ಕಟ್ಟಿ ಕ್ಲೀನ್ ಮಾಡೋಕೆ ನಮ್ಗೆ ಅನುಕೂಲ ಆಕೈತೆ ಅಂತ ಹೇಳಿ. ಬಾಸ್ಕೆಟ್ ಮ್ಯಾಲಿತ್ತಂದ್ರೆ ಸರಿ ಅನ್ಸಂಗಿಲ್ಲ ನೋಡಿರಿ. ಈ ಥರ ಎಲ್ಲ ಅಡುಗೆ ಮನೆ ಎಲ್ಲ ಸ್ವಚ್ಛ ಆತು ನೋಡಿರಿ. ಸ್ನೇಹಿತರೆ, ಕ್ಲೈಮೇಟ್ ನೋಡಿರಿ ಎಷ್ಟು ಸೂಪರ್ ಆಗೈತಿ. ಸ್ವಲ್ಪ ಮಧ್ಯಾಹ್ನ ಮಳೆನೂ ಬಂದು ಹೋತು, ಅಂದ್ರೆ ಸಣ್ಣಗೆ ಬಂದು ಹೋತು, ಏನು ಜೋರು ಬರಲಿಲ್ಲ. ಬಟ್ ಕೋಲ್ಡ್ ಐತಿ, ಅಂದ್ರೆ ಕೂಲ್ ಐತಿ ವಾತಾವರಣ. ಮಳೆ ಬಂದರೂ ಬರ್ಬೋದು ರಾತ್ರಿ ಅನ್ಸತ್ತೆ. ಸೊ ಈ ಕೂಲ್ ವಾತಾವರಣಕ್ಕೆ ನಾನೇನು ಮಾಡೀನಪ್ಪ ಅಂತಂದ್ರೆ ನೋಡಿರಿ, ಅನ್ನದಿಂದ ಕಟ್ಲೇಟ್ ಅಥವಾ ಪಕೋಡ ಅನ್ಬೋದು. ಸೊ ಬೆಳಗ್ಗೆ ಮಾಡಿ ಸ್ವಲ್ಪ ರೈಸ್ ಉಳಿದಿತ್ತು, ಅದನ್ನು ನಾನು ಈ ಥರ ಮಾಡ್ಕೊಂಡಿದ್ದೆ ನೋಡಿರಿ. ಈ ವೆದರಿಗೆ ಪಕೋಡಾನ ತುಂಬಾ ಸಿಂಪಲ್ ಐತಿ, ಹಾಗೆ ಟೇಸ್ಟಿಯಾಗಿ. ಏನಪ್ಪ ಅನ್ನ ಉಳಿದ ತಕ್ಷಣ ಅಂದ್ರೆ ಏನು ಮಾಡಿಬಿಡ್ತೀವಿ, ಚಿತ್ರಾನ್ನ ಈ ಥರ ಏನಾದರೂ ಬೇರೆ ಬೇರೆ ಮಾಡ್ತೀವಿ, ಇಲ್ಲ ಮೊಸರನ್ನ ಮಾಡ್ಕೊಳ್ತೀವಿ. ಬಟ್ ಒಂದು ಸರಿ ರೆಸಿಪಿನ ಚೆಕ್ ಮಾಡಿರಿ, ಬಹಳನ ರುಚಿಯಾಗಿ ಬರ್ತಾವೆ. ನಿಮ್ಗೆ ನೋಡಿದ್ರೂ ಗೊತ್ತಾಗ್ತಾ ಇರ್ಬೋದು, ಬಾಯಲ್ಲಿ ನೀರು ಬರೋಂಗಾಗ್ಯಾವು. ಬೆಸ್ಟ್ ಅಂದ್ರೆ ಬೆಸ್ಟ್ ಆಗ್ತಾವೆ ಅಂತ ಹೇಳ್ತೀನಿ. ಭಾಳ ಸಿಂಪಲ್, ಮನ್ಯಾಗಿರುವಂಥ ಪದಾರ್ಥನ ಹಾಕಿ ಮಾಡುವಂಥದ್ದು. ಅದಕ್ಕೆ ಟ್ರೈ ಮಾಡಿರಿ. ಎಲ್ಲಪ್ಪ ಅಂದ್ರೆ ಡಿಟೇಲಾಗಿ ನಿಮ್ಗೆ ನನ್ನ ರೆಸಿಪಿ ಚಾನಲ್ ಒಳಗೆ ಇದ್ರದ್ದು ಎಲ್ಲ ಸಂಪೂರ್ಣ ರೆಸಿಪಿನ ಹೇಳ್ಕೊಟ್ಟಿದ್ದೀನಿ ನಾನು, ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ನನ್ನ ರೆಸಿಪಿ ಚಾನಲ್ನ ವಿಸಿಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಈ ರೆಸಿಪಿನ ಟ್ರೈ ಮಾಡಿ ಹೆಂಗೆ ಬಂತಂತ ನನಗೆ ತಿಳಿಸ್ರಿ. ನಿಮ್ಗೆ ಇಷ್ಟ ಆಯಿತೋ ಇಲ್ಲೋ, ರೆಸಿಪಿ ಹೆಂಗೈತಿ ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ನಾನು ತಿಂತಾಯಿದ್ದೀನಿ ಬಿಸಿ ಬಿಸಿದು, ಮಗಳಿನ್ನೂ ಬಂದಿಲ್ಲ. ಎಲ್ಲ ಕ್ಲೀನ್ ಆಯಿತು, ಸಾಯಂಕಾಲದ ಕಸ ಮಾಡಿದೆ. ಪಾತ್ರೆ ಅಂತೂ ಎಲ್ಲನೂ ವಾಶ್ ಆಗಿದ್ದೇ ಇತ್ತು. ಮತ್ತು ಏನಿದ್ದು ಅದನ್ನು ತೊಳ್ಕೊತ ಬಂದೆ. ಈಗ ಜಸ್ಟ್ ಇದೊಂದು ಪ್ಲೇಟ್ ಅಷ್ಟೇ ಐತಿ ಎಲ್ಲನೂ. ಇಲ್ಲೇ ಮಗಳಿಗೂ ಎರಡು ಇಟ್ಟೀನಿ. ಕಾಕರಿಗೆ ಬಿಸಿ ಮಾಡಿಕೊಟ್ರಾಯ್ತು. ಇನ್ನೊಂದು ಚೂರು ಐತಿ ಬ್ಯಾಟರ್ ನೋಡಿರಿ, ಅವ್ರಿಗೊಂದು ಎರಡು ಆಗ್ತಾವೆ. ಸೊ ಈಗ ಮಗಳು ಬರೋ ಟೈಮಿಗೆ ಮಾಡೀನಿ. ಆಕಿಗೆ ಎರಡು, ನನಗೆರಡು. ಆಕೆಗೆ ಕೆಚಪ್ ಜೊತೆಗೆ ತಿಂತಾಳೆ, ಸೊ ಕೆಚಪ್ ಇಟ್ಟೀನಿ ಆಕೆಗೆ. ಈ ಕಡೆ ಚಾ ಇಟ್ಟೀನಿ, ಇನ್ನೇನು ಬರ್ತಾಳೆ. ಸೊ ತಿಂದು ಚಾ ಕುಡಿದ್ರೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ <laughs> ಟ್ರೈ ಮಾಡಿರಿ ಸ್ನೇಹಿತರೆ, ರೆಸಿಪಿನ ತುಂಬಾ ಸರಳ ಐತಿ, ಟೇಸ್ಟಿಯಾಗಿ ಬರ್ತಾವಂತ ಹೇಳ್ತೇನೆ ನೋಡಿರಿ. ಸರಿ ಸ್ನೇಹಿತರೆ, ಚಾ ಕೊಡು ಸಿಗೋಣಂತ. Welcome back friends. ಮತ್ತೊಮ್ಮೆ ನಾನು ರಾತ್ರಿನ ವ್ಲಾಗ್ ಕಂಟಿನ್ಯೂ ತೊಗೊಳ್ತಾ ಇದ್ದೀನಿ. ಮತ್ತು ಲಾಸ್ಟ್ ಒಂದು ವ್ಲಾಗ್ ಒಳಗೂ ಹೇಳಿದ್ದೆ ನಾನು, ಒಂದೇನೋ ಅಂದ್ಕೊಂಡೆ ನಾನು ಬಿಸ್ನೆಸ್ ಬಗ್ಗೆ, ಶುಕ್ರವಾರದಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ. ಬಟ್ ಅದು ಇನ್ನೂ ಡಿಲೇ ಆಗಿತ್ತು ನನಗೆ, ಯಾಕಂದ್ರೆ ಅದನ್ನು ಒಂದು ಬೋರ್ಡ್ ಮಾಡಿಸಿದ್ದೆ ನಾನು.
ಲೇಟಾಗಿತ್ತು, ಹೀಗಾಗಿ ಇವತ್ತಿಂದ ಸ್ಟಾರ್ಟ್ ಆಗಂಗಿಲ್ಲ ಬಿಡು ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಮಗನ ಮುಂದೆ ಹೇಳಿದ್ದೆ ನಾ ಏನು ಮಾಡ್ಬೇಕು ಅನ್ಕೊಂಡೇನಂತ ಹೇಳಿ. ಅವನ ಅವ್ರ ಟ್ಯೂಷನ್ ಒಳಗೆ ಎಲ್ಲರಿಗೂ ಹೇಳ್ಯಾನಂತ.
ನಾಳೆಗೆ ಬರ್ತೈತೆ.
ಏನು ಮಾಡ್ಬೇಕು ಅನ್ಕೊಂಡೇನಿ ಫಸ್ಟ್ ನಿಮಗೆ ಹೇಳ್ತೀನಿ. ಏನಂದ್ರೆ ಫ್ರಿಜ್ ಅಂತೂ ತೊಗೊಂಡೇನಿ, ಗೊತ್ತೈತಿ, ದೊಡ್ಡದೈತಿ, ಅದನ್ನ ಯುಟಿಲೈಸ್ ಮಾಡ್ಕೋಬೇಕಂತ ಹೇಳಿ. ಮತ್ತು ಇಲ್ಲೆಲ್ಲಿ ಹತ್ರದಲ್ಲಿ ಅಂಗಡಿಗಳು ಇಲ್ಲ ಅಂತಲೂ ಹೇಳಿ ನಿಮಗೆ. ಸೊ ನಾನೇನು ಮಾಡತ್ತೀನಿ, ಹಾಲು, ಮೊಸರು ಮತ್ತು ಮಜ್ಜಿಗೆನ ನಾನು ಸೇಲಿಗೆ ಇಟ್ಕೊತೀನಿ. ಅದ್ರ ಜೊತೆಗೆ ತರಕಾರಿಗಳನ್ನು ಕೂಡ ಇಡಾಕತ್ತೀನಿ. ಮತ್ತು ಯಾರಿಗೆ ಬೇಕಲ್ಲ ಅವರಿಗೆ ಬಿಸಿ ರೊಟ್ಟಿ ಮತ್ತು ಬಿಸಿ ಚಪಾತಿನ ಮಾಡಿಕೊಡ್ಬೇಕು ಸ್ಟಾರ್ಟಿಂಗ್ ಇಷ್ಟ ಅಂತ ಹೇಳಿ ಅಂದ್ಕೊಂಡು ನಾನೊಂದು ಅದನ್ನು ಬೋರ್ಡ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಅದು ಇನ್ನೂ ರೆಡಿಯಾಗಿ ಬಂದಿಲ್ಲ. ಇವತ್ತು ಬಂದು ಇವತ್ತು ಬ ಇವತ್ತಂದ್ರೆ ಬರ್ತೈತಿ. ಇವತ್ತು ಪೂಜೆ ಮಾಡಿ ಶುಕ್ರವಾರ ಇವತ್ತಿಂದ ಎಲ್ಲನೂ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಆಗಿರ್ಲಿಲ್ಲ ಆಗಿರಲಿಲ್ಲ. ಸರಿ ಬಿಡು, ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ಕೊಂಡ್ರಾತಂತ ಬಿಟ್ಟಿದ್ದೆ. ಬಟ್ ನನ್ನ ಮಗ ಅವ್ರ ಟ್ಯೂಷನ್ ಒಳಗೆ ಹೇಳ್ಯಾನಲ್ಲ, ಸೊ ಅವ್ರ ಟ್ಯೂಷನ್ ಒಳಗೆ ಮತ್ತು ನನ್ನ ವಿಡಿಯೋನು ನೋಡ್ತಾರಂತವ್ರು ಈಗ ಹೇಳಿದ್ರೆ. ಅವ್ರ ಟ್ಯೂಷನ್ ಒಳಗೆ ಹೇಳಿದ್ದಕ್ಕೆ ಅವ್ರು ಇವತ್ತು ರೊಟ್ಟಿ ತೊಗೋಕೆ ಬಂದಾರ, ರೊಟ್ಟಿ ಮಾಡ್ತೀರಂತಲ್ಲ, ಬಿಸಿ ರೊಟ್ಟಿ ಬೇಕಿತ್ತು ನಮಗಂತ ಹೇಳಿ. ಖುಷಿ ಆಯ್ತು. ಆಮ್ಯಾಗ ನಮ್ಮ ಮಂಜುಳಾ ಅವ್ರೂ ಇನ್ನೂ ಫೋನ ಮಾತಾಡತ್ತಿದ್ದೆ, ಆಗಂಗಿಲ್ಲ ಅನ್ನಕೋಬೇಡ, ಶುಕ್ರವಾರ ಐತಿ ಇವತ್ತು, ಹ್ಞೂ ಅಂದ್ಬಿಡು ಹ್ಞೂ ಅಂದ್ಬಿಡು ಸ್ಟಾರ್ಟ್ ಮಾಡಿಬಿಡು ಅಂತ ಹೇಳಿ ಹೇಳಿದರು. ಸರಿ ಬಿಡು, ಶುಕ್ರವಾರನ ಅಂದ್ಕೊಂಡಿದ್ದೆ, ಶುಕ್ರವಾರದಿಂದನ ಸ್ಟಾರ್ಟ್ ಆಗಲಿ ಅಂಥೇಳಿ ನಾನು ಇವತ್ತು ಫಸ್ಟ್ ನಾಲ್ಕು ಜೋಳದ ರೊಟ್ಟಿ, ಬಿಸಿ ರೊಟ್ಟಿ ಆರ್ಡ್ರ್ ನನ್ನ ಮಗನ ಕಡೆಯಿಂದ ಬಂದೈತೆ ನೋಡ್ರಿ. ಇವತ್ತು ಮಾಡಾಕತ್ತೀನಿ. ಸೊ ಇದ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ ಅಂಥೇಳಿ ನೀವು ಕೂಡ ಆಶೀರ್ವಾದ ಮಾಡ್ರಿ, ಆಶಿಸ್ರಿ. ಮತ್ತು ಮಾಡ್ತೀನಿ ಅಂತಂದ್ರೆ ನನ್ನ ಮಗಳು ಮಾಡಾಕತ್ತಾಳ, ನಾನು ಮಾಡ್ಕೊಡ್ತೀನಿ ಅಂಟಿ ಅಂತ ಹೇಳಿ ಕಾವೇರಿ. ಸೊ
ಹಾಯ್ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ, ಕಸ್ಟಮರ್ ಇದ್ರೆ ಹೇಳ್ರಿ.
ಹಾಂ ಹಾಂ ಹೋಗ್ತಿ? ಹ್ಞೂ ಹೋಗಿ, ಬಾಯ್ ಬಾಯ್. ಕತ್ಲಾಕೈತಿ ಪಾಪ, ಅವ್ರನ್ನ ಕರ್ಕೊಂಡು ಬಂದಾನವ ಮನೆ ತೋರ್ಸಕ್ಕೆ. ಸೊ ಹೀಗಾಗಿ ಸೊ ನಾನು ರೊಟ್ಟಿನ ಕೊಡಾತೇನೆ ನೋಡ್ರಿ. ಇವತ್ತು ಫಸ್ಟ್ ಆರ್ಡ್ರ್ ನಾಲ್ಕು ರೊಟ್ಟಿ ಕೊಟ್ಟು ಕಳ್ಸಾಕತ್ತೀನಿ. ಅವರು ಕೂಡ ವಿಡಿಯೋ ನೋಡ್ತಾರಂತ, ನಮ್ಮ ಮನೆ ಕ ಹತ್ರನ ಎಲ್ಲ ಮಕ್ಕಳೆಲ್ಲ ಒಂದೇ ಕಡೆ ಟ್ಯೂಷನಿಗೆ ಹೋಗ್ತಾರೆ ಅವರು. ಸೊ ಶೇರ್ ಮಾಡ್ತೀನಿ ಬರ್ರಿ, ಅವರಿಗೆ ರೊಟ್ಟಿನೂ ಕೊಡೋಣಂತ. ಫಸ್ಟ್ ಆರ್ಡ್ರ್ ಬಂತು ನೋಡ್ರಿಪ್ಪ ಶುಕ್ರವಾರ. ಖುಷಿ ಆಯ್ತು, ಏನೋ ಒಂದು ಅನ್ಕೊಂಡೇನಿ ಅದಾಗಲಿ ಬೆಳೀಲಿ ಅಂತ ಹೇಳಿ. ಮತ್ತೇನಿಲ್ಲ, ಮನ್ಯಾಗ ಇದ್ಕೊಂಡ ಮಾಡ್ಕೊಂಡ್ರಾತಂತ ಪ್ಲ್ಯಾನ್ ಮಾಡೇನಿ. ನೀವು ಸಾಕಷ್ಟು ಜನ ಹೇಳಿದ್ರಿ ನನಗೆ. ಬಟ್ ಹೊರಗಡೆ ಹೋಗಿ ಹೊರಗಡೆ ಟಿಫನ್ ಕಳ್ಸೋದಾಗಿರ್ಬೋದು ಮತ್ತೊಂದಾಗಿರ್ಬೋದು ಆಗಂಗಿಲ್ಲ. ಯಾಕಂದ್ರೆ ಡಿಪೆಂಡ್ ಆಗ್ಬೇಕಾಕತಿ ಇನ್ನೊಬ್ಬರ ಮೇಲೆ. ಇನ್ನೊಬ್ರು ಯಾರು ಹಂಗೆ ಯಾರು ಖಾಲಿ ಇಲ್ಲ ನಮ್ಮ ಮನ್ಯಾಗ ನನಗೆ ಹಂಗೆ ಮಾಡಕ್ಕೆ. ಅದಕ್ಕೆ ಮನೆಯಿಂದನ ಏನಿದ್ರು ಕಸ್ಟಮರ ನನ್ನ ಮನೆಗೆ ಬರೋಂಗೆ ಮಾಡ್ಕೊಂಬಿಟ್ಟೇನಿ. ಸೊ ಇದೇ ಅಂದ್ಕೊಂಡೆ ನೋಡ್ರಿ. ಹೋಗೇ ಬಿಟ್ಟ
ಹಾಂ, ಹೋದ. ನೀ ಕರದೆ ಅವ, ನೀ ಹಂಗ ಮಕ್ಕೋತಾರ ಅವ್ರು.
ಮಾತಾಡತ್ತಿದ್ದೆಲ್ಲ ನಾನು. ಹ್ಞೂ ಮಂಜುಳವ್ರು ಮಂಜುಳವ್ರು ಹಾಯ್ ಮಾಡ್ರಿ.
ಹ್ಞೂ, ಹಾಯ್ ರೀ. ನೀವು ಆಶೀರ್ವಾದ ಮಾಡ್ರಕಿ ಪಾಪ ರೊಟ್ಟಿ ಗಿಟ್ಟಿ ಬಿಸ್ನೆಸ್ ಮಾಡಲಿ.
ಹಾಂ
ಒಳ್ಳೇದಾಗ್ಲಿ.
ಬೆನ್ನಿಗೆ ನೀವು ಅದಿರಲ್ಲ.
ಹಾ, ಶುಕ್ರವಾರ ಇವತ್ತು ಚಾಲು ಮಾಡೋಣತ್ಲೆ ಮಾಡ್ಯಾಳ.
ಹಾಂ, ನಾವು ಹೊರಗೆ ಕೂಡ್ ಕೂಡ್ತಿದ್ವಿ ಡೈಲಿ, ಇವತ್ತು ನಮಗೆ ಹೊರಗೆ ಕೂಡಕ್ಕೆ ಆಗಕತ್ತಿಲ್ಲ.
ಮಳಿ ಮಳಿ ಹುಳ ಬರಾತಾವಲ್ಲಿ.
ಒಂದೂ ಇಲ್ಲ ಮಂಜಕ್ಕಿಗ, ಒಂದೂ ಇಲ್ಲ.
ಹೌದು, ಹೋಗಿ ನಾವು ಹೊರಗೆ ಕುಂದ್ರನ ಬರ್ತೈತಿ, ಯಾರಿಗೆ ದಿನಾ ಕುಂದ್ರಾತ ತಡಿ ಕಟ್ಟಿಗೆ.
ಹಾಂ, ಸೊ ನನ್ನ ಬಿಸ್ನೆಸ್ದು ಫಸ್ಟ್ ಕಸ್ಟಮರ್ ಅವಿ.
ಹಾಯ್.
ವಿಡಿಯೋ ನೋಡ್ತಾರಂತವರು. ಸೊ ನನ್ನ ಮಗನ ಟ್ಯೂಷನ್ಗೆ ಹೋಗ್ತಾಳೆ ಅವಿನೋ ಟ್ಯೂಷನ್ನಿಗೆ ನೋಡ್ತಾರಂತ.
ನೋಡ್ತೀರಿ ನೀವು ವಿಡಿಯೋ ನೋಡ್ತೀರಿ? ಹ್ಞೂ.
ಯಾರಿಗೆ ಎಲ್ಲರಿಗೆ ಹೇಳುವ ಅಲ್ಲೇ, ಯಾರು ಬೇಕಾದವ್ರು ಹೇಳಿ. ಹಾಂ, ಕೊಡೋಣಂತ ಹಾಗ್ಯಾವು.
ನಾಳೆ ಬರ್ತೀನಿ ನಾನು ವಿಡಿಯೋದಾಗ.
ಸ್ನೇಹಿತರೆ, ಅಂತೂ ಇಂತೂ ನೀವೆಲ್ಲರೂ ಏನೋ ಒಂದು ಮಾಡಿರಿ ಅಂತ ಹೇಳಿದ್ರಿ, ಸಾಕಷ್ಟು ಐಡಿಯಾಸ್ ಕೊಟ್ಟಿದ್ರಿ. ನಾನು ವಿಚಾರ ಮಾಡಿ ನಾನು ಒಬ್ಬಾಕಿನ ಮನ್ಯಾಗ ಇದ್ಕೊಂಡು ಮಾಡುವಂಥದ್ದನ್ನು ಅಂಥೇಳಿ ವಿಚಾರ ಮಾಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂತೂ ಇಂತೂ ಸ್ಟಾರ್ಟ್ ಆಗೈತಿ. ನಾಲ್ಕು ರೊಟ್ಟಿ ಒಂದು ಫಸ್ಟ್ ಆರ್ಡರ್ ಕೂಡ ಇವತ್ತು ಕೊಟ್ವಿ ನೋಡ್ರಿ. ಮಕ್ಕಳು ತೊಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಸೊ ಹೆಂಗೆ ಅನ್ನಿಸ್ತು ಐಡಿಯಾ ಮತ್ತು ಬ್ಲಾಗ್ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತೆ ಭೇಟಿ ಆಗ್ತೀನಂತ ಸ್ನೇಹಿತರೆ, ಧನ್ಯವಾದ.